ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9611451545 ಮತ್ತು 8618501047. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಪ್ರಾರಂಭ ಆಗತ್ತೆ ಸರ್.
ಏ, ಬಾಯ್ ಮಾಡ್ಬಿಡ್ರಿ.
ಸರ್, ಒಂದ್ ಮಿನಿಟ್ ಸರ್, ಒಂದ್ ಮಿನಿಟ್.
ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗತ್ತೆ. ಇಲ್ಲಿವರೆಗೂ ನಡೆದ ಅಧಿವೇಶನದಲ್ಲಿ ಫಲಪ್ರದವಾದ ಚರ್ಚೆ ಉತ್ತರ ಕರ್ನಾಟಕದ ಬಗ್ಗೆ ಸಮಗ್ರವಾಗಿ ಆಗಿಲ್ಲ. ಏನೋ ಒಂದು ಚರ್ಚೆ ಈ ವಿಷಯ ಎತ್ತುಕೊಡೋದನ್ನ ಏನಾದರೂ ಮಾಡಿ ಅದನ್ನು ಡೈವರ್ಟ್ ಮಾಡಿ, so they are not giving justice to North Karnataka ಇದೆ.
ನಿಮ್ಮ ಮಾತಿಗೆ ನಾನು ನೂರಕ್ಕೆ ನೂರಷ್ಟು ಒಪ್ತೀನಿ. ಇದ್ದದ್ದು ಹೇಳ್ಬಿಡ್ತೀನಿ ನಾನು. ನಮ್ಮದು ಮುಖ್ಯವಾದದ್ದು ಏನಾಗೈತೆ ಅಂದ್ರೆ, ಮೊದಲಿನಿಂದ ಬಂದದ್ದು 2004ರಾಗ ನಾನು ಲಾ ಮಿನಿಸ್ಟರ್ ಇದ್ದೆ. ಫಸ್ಟ್ ಇದನ್ನು ಏನು ಮಾಡಿ ಸ್ಟಾರ್ಟ್ ಮಾಡಿದವರು ಕೇಳಿ ನಾವು ಬೆಳಗಾವಿಗೆ ಆಗಬೇಕು ಅಂತ ಮಾಡಿದೆವು. ಬರ್ತಾ ಬರ್ತಾ ಬಂದ ನಂತರ ಏನಾಯ್ತಿದ್ರು, ಬೆಂಗಳೂರಾಗ ಹೆಂಗಾಗತ್ತೆ ಹಿಂಗೂ ಇಲ್ಲೇ ನಡೀತಿ. ಬಟ್ ಇನ್ನೊಂದು ಏನಂದ್ರೆ ಎಲ್ಲರೂ ಈ ಸ್ಟ್ರೈಕ್ ಮಾಡೋದು ಅವು ಇವು ಎಲ್ಲ ಬೆಳಗಾವಿ ಅಧಿವೇಶನ ಅಂದ್ರೆ ಬರೀ ಸ್ಟ್ರೈಕಪ್ಪ ಅನ್ನುವಂಥ ಭಾವನೆ ಬಂತು. ನಿಮ್ಮೊಂದು ಪ್ರಾಮಾಣಿಕ ಮಾತಾಡ್ತಾರೆ. ನಾನು ಲಾಸ್ಟ್ ಇಯರ್ ಮತ್ತು ಈ ಸರಿ ಇರೋದೇನು ಎಜುಕೇಷನ್ದು ಮತ್ತು ಹೆಲ್ತ್ದು ಮತ್ತು ಸ್ವಲ್ಪ ಲೇಬರ್ದು ಈ ಪ್ರಾಬ್ಲಮ್ ಅವ್ರಿಗೆಲ್ಲ ಮಾತಾಡೀನಿ. ಈ ಸಾರಿ ನಾವೇನು ಮಾಡಿದ್ವಿ ಅಂದ್ರೆ, ಯಾರೇ ಇರಲಿ ಅವರು, ಲಾಸ್ಟ್ ಟೈಮ್ ದಕ್ಷಿಣ ಕರ್ನಾಟಕದವ್ರು ಹೆಚ್ಚು ಮಾತಾಡಿದ್ರು ಉತ್ತರ ಕನ್ನಡ ಬಗ್ಗೆ, ನಮ್ಮವ್ರು ಯಾರು ಮಾತಾಡಲಿಲ್ಲ. ಮತ್ತು ಈಗ ನಾ ಹೇಳಿದ ತಪ್ಪು ತಪ್ಪು ಆಗ್ತಾವು, ಯಾರಿಗೆ ಇಂಟ್ರೆಸ್ಟೇ ಇಲ್ಲ. ನಮ್ಮಲ್ಲಿ ಬಂದ ನಂತರ ಪ್ರಶ್ನೋತ್ತರ ಮುಗಿದ ನಂತರ ಹೋಗ್ಬಿಡ್ತಾರೆ, ವಿಚಾರ ಮಾಡೋದಿಲ್ಲ. ಈಗ ನಾ ಏನು ಮಾಡೀನಿ, ಇನ್ನೂ ನಾಳೆ ತೀರ್ಮಾನ ಮಾಡ್ತೀನಿ ನಾನು, ಬುಧವಾರ ಅಥವಾ ಗುರುವಾರ ಒಂದು ದಿವಸ ಕಂಪ್ಲೀಟ್ ಉತ್ತರ ಕನ್ನಡ ಸಮಸ್ಯೆಗಳ ಬಗ್ಗೆ, ಬೇರೆ ಏನೂ ಇಲ್ಲ. ಕ್ವಶನ್ ಆನ್ಸರ್ ಮುಗಿದ ನಂತರ ಮುಗೀತು, 1 hour question answer, whole day Uttara Kannada ಸಮಸ್ಯೆಗೆ ಮಾಡ್ತೀವಿ. ಆಮೇಲೆ ನಮ್ಮಲ್ಲಿ ಪ್ರಶ್ನೋತ್ತರ ಅಂತೂ ಪ್ರಶ್ನೆ ಇಲ್ಲ, ಯಾಕಂದ್ರೆ ಲಾಟ್ರಿ ತೆಗಿತಾರ, ಅವು ಬರ್ತಾವೆ. ನಮ್ಮಲ್ಲಿ ರೂಲ್ 72 ಅಂತೈತಿ, 330 ಅಂತೈತಿ, 0 ಅವರ್ ಅಂತೈತಿ, ಅಡ್ಜರ್ನ್ ಮೋಷನ್ದವ. ಇಷ್ಟೆಲ್ಲವನ್ನ ಬಂದರೆ ಉತ್ತರ ಕರ್ನಾಟಕ ಬಂದ್ರೆ ಫಸ್ಟ್ ಪ್ರಯಾರಿಟಿ ಕೊಡ್ತೀನಿ ನಾನು ನಮ್ಮ ಹೌಸ್ನಲ್ಲಿ. ಈ ಸರಿ ನಾನು ಯಾರೇ ಹಾಕಲಿ ಅವರು ರೂಲ್ 72 ಹಾಕಿದಂತೇಳಿ 10 ಮಂದಿ ಹಾಕಿರ್ತಾರೆ, 5 ಮಂದಿ ಕೊಡ್ತೀವಿ ನಾವು ಫಸ್ಟು. ಆ ವಿಷಯ ನೋಡಿ 5 ಮಂದಿ ಕೊಡ್ತೀವಿ. ಈ ಸರಿ ಒಂದು ಹೆಚ್ಚು ಕಡಿಮೆ ಐದಾರು ಮಾಡಿ ಮಾಡ್ತೀವಿ. ಮತ್ತು ಇದ್ರ ಬಗ್ಗೆ ಚರ್ಚೆ ಅಗದಿ ಫಲಪ್ರದ ಆಗುವಂಗೆ ಮಾಡ್ತೀವಿ. ಈ ಸರಿ ನೀವು ನೋಡೋಕಿದ್ರೆ ನಾನು ನಿಮ್ಗೆ ಅಡ್ವಾನ್ಸಾಗಿ ಹೇಳ್ತೀನಿ, ಈ ಸರಿ ಹಿಂದಾದಂಗೆ ಆಗಂಗಿಲ್ಲ, ನಡೆಸ್ಬೇಕಾಗುತ್ತೆ. ಮತ್ತು ನಾವಲ್ಲಿ ಮುಖ್ಯಮಂತ್ರಿಗಳು ಮಾತಾಡೀನಿ, ಸಂಬಂಧಪಟ್ಟಂಥ ಮಂತ್ರಿಗಳು ಮಾತಾಡೀನಿ, ನಿಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗೂ ಒಂದು ಸರಿ ಅಂದೀನಿ.
ಮುಖ್ಯಮಂತ್ರಿಗೆ ಹೇಳಿ, ಇಲ್ಲ ಏನೇನು ಪ್ರೊಸೀಡಿಂಗ್ಸ್ ಆಗ್ತಾವೆ, ಏನು ನಡೀತಾವೆ ಅವು ನಾವು ಕಳಿಸ್ತೀವಿ, ನೀವು ಅದನ್ನು ಇಂಪ್ಲಿಮೆಂಟ್ ಮಾಡ್ಬೇಕಂತೀವಿ. ಮತ್ತು ಸರ್ಕಾರ ಜವಾಬ್ದಾರಿ ಅದು. ನಾನು ನಿಮ್ಗೆ ಪ್ರಾಮಾಣಿಕವಾಗಿ ಹೇಳ್ತೀವಿ, ನಾವು ಸದನ ನಡೆಸೋ ಜವಾಬ್ದಾರಿ ನಮ್ಮದು. ಸರ್ಕಾರ ಅದು ಅಲ್ಲಿ ಏನು ಇಂಪ್ಲಿಮೆಂಟ್ ಆಕಾವ, ಏನಾಕಾವ ಬರ್ತಾವ ಪ್ರಶ್ನೆಗಳು ಬಂದ ನಂತರ ಅದನ್ನ ಏನು ಮಾಡ್ಬೇಕಂದ್ರೆ ಸರ್ಕಾರ ಜವಾಬ್ದಾರಿ. ಅಲ್ಲೊಂದು ರೂಲ್ ಐತೆ ನಮ್ಮಲ್ಲಿ, whatever the statement given by the minister, either is education minister, law minister, home minister, whatever it may be, the statement given by the concerned minister, it is a government statement. ಅದನ್ನ ಇಂಪ್ಲಿಮೆಂಟ್ ಮಾಡೋದು ಸರ್ಕಾರ ಕೆಲಸ, ಅದು ಮಾಡಬೇಕಾಗುತ್ತೆ. ನಾವೀಗ ತೆಗ್ಸೀನಿ, ಈಗ ಜಸ್ಟ್ ನಿಮ್ಮ ಮೊಬೈಲಾಗ ತೋರಿಸ್ತೀನಿ, ಇಲ್ಲಿವರೆಗೆ ಏನೇನು ನಮ್ಮಲ್ಲಿ ನಡೆದಿದ್ದು, ಯಾವಾಗಿದ್ದು, ಏನಾಗ್ಯಾವ, ಲಾಸ್ಟ್ ಟೈಮ್ ಯಾವ ಇಂಪ್ಲಿಮೆಂಟ್ ಆಗ್ಯಾವ ತೋರ್ಸಾಕತ್ತೀನಿ. ಈಗ ಅವು ಬಂದ ನಂತರ ನಾನು ನಾಳೆ ಸದನದ ಪ್ರಸ್ತಾಪ ಮಾಡೋಕೆ ಅದನ್ನು ಕೊಡ್ತೀವಿ. ಮತ್ತು ಉತ್ತರ ಕರ್ನಾಟಕದ ಚರ್ಚೆ ಬಗ್ಗೆ ಈ ಸಲ ಸಂಪೂರ್ಣವಾದಂಥ ನಿಮ್ಗೆ ಅಡ್ವಾನ್ಸ್ ಆಗಿ ಹೇಳ್ತೀನಿ, ನಿಮ್ಮ ಟಿವಿಯಲ್ಲೆಲ್ಲ ಬರ್ತೈತೆ ನೋಡಿರಿ. ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ನಾನು ಹೆಚ್ಚು ಅಧಿಕವಾದಂಥ ಸಮಯವನ್ನು ಕಳೆಯುವಂಥದ್ದು ಮಾಡ್ತೀವಿ. ಮತ್ತು ಅಜೆಂಡಾ ಸಂಪೂರ್ಣ ಮುಗಿಯುವವರೆಗೆ ಮಾಡ್ತೀವಿ. ರಾತ್ರಿ 10 ಗಂಟೆ ಆದರೂ ಸಹಿತ ಇವತ್ತು ಅಜೆಂಡಾದಾಗ ಬಂತಂದ್ರೆ ಮುಗಿಸಿ ಹೋಗುವಂಥ ಕೆಲಸವನ್ನು ಮಾಡ್ತೀವಿ. ಇಷ್ಟಂತೂ ನಾನು ಗ್ಯಾರಂಟಿ ನಿಮಗೆ ಕೊಡ್ತೀನಿ. ಬಟ್ ಅದು ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ಸರ್ಕಾರ ಜವಾಬ್ದಾರಿ. ನಾನು ಅದು ಒಂದು ಮಾತು ಹೇಳ್ಬೋದು, ಇದು ಸಭಾಪತಿಯಾಗಿ ಹೋದ ಸಾರಿ ಇಂಥಂಥ ಅಶ್ಯೂರೆನ್ಸ್ ಕೊಟ್ಟಿರಿ, ಇವತ್ತಿನವರೆಗೆ ಆಗಿಲ್ಲ, ಅವ್ರನ್ನ ತಕ್ಷಣ ಗೌರ್ಮೆಂಟ್ ಮಾಡಬೇಕು. ಮತ್ತು ಇಲ್ಲಿ ಸೆಷನ್ ನಡೆಸೋದ್ರಿಂದ ಸೆಷನ್ ನಡೆದಾಗ ಈ ಸೆಷನ್ದಲ್ಲಿ ಆದಂಥ ಏನು ತೀರ್ಮಾನಗಳು ಇಂಪ್ಲಿಮೆಂಟ್ ಆಗಬೇಕು ಅನ್ನೋದು ನಾನು ಸಲಹೆಯನ್ನು ಸರ್ಕಾರ ಕೊಡ್ತೀವಿ.
ಸರ್, ಕಾರ್ಯದರ್ಶಿ ಮಟ್ಟದ ಕಚೇರಿಗಳು ಬೆಳಗಾವಿ ಸ್ಥಳಾಂತರ ಆಗ್ಬೇಕಂತ ಬಹಳ ದಿನಗಳ ಒಂದು ಒತ್ತಾಯ ಇದೆ ಸರ್. ಇದುವರೆಗೂ ಯಾವುದೇ ಆಗಿಲ್ಲ ಸರ್. ಕೇವಲ
ನಂದು ಒತ್ತಾಯ ಐತಿ, ಬಟ್ ಸರ್ಕಾರ ಮಾಡಬೇಕಲ್ಲ, ಒತ್ತಾಯ ಐತಿ. ಮತ್ತು ಒಂದೇ ಹೇಳ್ಬಿಡ್ತೀನಿ ನಾ, ನಮ್ಮ ಕಡೆ ಅವರು ಶಾಸಕರಿರ್ಬೋದು, ಸಚಿವರು ಇರ್ಬೋದು, IAS officer ಇರ್ಬೋದು, ಇವ್ರು ಯಾರು ಈ ಕಡೆ ಮನಸ್ಸ ಮಾಡೋದಿಲ್ಲ. ಈಗ ನಾವು ಹೇಳ್ತೀವಿ, ಇನ್ನು ನಾವು ಒಂದ್ಸರಿ ನಾನು ಅಶ್ಯೂರೆನ್ಸ್ ಕಮಿಟಿ ಚೇರ್ಮನ್ ಇದ್ದಾಗ ಬಂದು ಇಲ್ಲ ಇಷ್ಟಿಷ್ಟು ಮಂದಿ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿದರು. ಶಿಫ್ಟ್ ಮಾಡಿರೋದು ನಮಗೆ ತಿಳಿಸಿದ್ರು. ಯಾರು ಶಿಫ್ಟ್ ಮಾಡಿದ್ರೆ ಇಲ್ಲಿ ಎಲ್ಲೆಲ್ಲಿ ಇದ್ದ ಆಫೀಸ್ಗಳು ಅಲ್ಲಿ ಶಿಫ್ಟ್ ಮಾಡಿದ್ರು, ಇಲ್ಲೇ ಇದ್ದು.
ಸರ್,
ಬೆಳಗಾವಿ ಇದ್ದದ್ದು.
ನಾ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಇದನ್ನು ಸರ್ಕಾರದ ಮೇಲೆ ಹೇಗೆ ಒತ್ತಡ ಹಾಕ್ತೀರ ಸರ್?
ಇಲ್ಲಿ ಮಾಡಿದರು. ಅದು ಶುಗರ್ ಡೈರೆಕ್ಟರ್ದು ನಾವು ಕಂಪ್ಲೀಟ್ ಆರ್ಡರ್ ಮಾಡಿ ಶುಗರ್ ಡೈರೆಕ್ಟರ್ ಇಲ್ಲಿಗೆ ಹೋಗಬೇಕು ರಾಜ್ಯ ಮಟ್ಟದ ಅಂತ ಹೇಳಿದ್ವಿ. ಒಂದು 8-10 ನಿಮಿಷ ಮಾಡಿದಾಗ ಮಾಡಿದ್ರು ಮತ್ತೆ ವಾಪಸ್ ಅದು. ಇದಕ್ಕೆ ಏನು ಮಾಡಬೇಕು? ಸರ್ಕಾರಕ್ಕೆ ಇಚ್ಛಾಶಕ್ತಿ ಬೇಕು. ನಮ್ಮ ಕೆಲಸ ಅದು, ಸರ್ಕಾರ ಮಾಡಬೇಕು.
ಅಲ್ಲ ಸರ್, ತಾವು ಒತ್ತಡ ಹಾಕ್ತೀರಾ ಸರ್ಕಾರ ಮೇಲೆ ಅಂತ ಸರ್ ಇದನ್ನು?
ನಾನು ಇದು ಸಭಾಪತಿ ಇಲ್ಲ ಭಾಳಷ್ಟು ಜೋರು ಮಾಡಿ ನಿಮ್ಗೆ ಗೊತ್ತಿರ್ಬೋದು. ಸಭಾಪತಿ ಆದಾಗ ನಾನು ಭಾಳ ಸರಿ ಹೇಳಿ, ನನಗೆ ಹೇಳಕ್ಕೆ ಏನಂದ್ರೆ ಇಷ್ಟು ಹೇಳ್ಬೋದು, ಏನು whatever the assurance given by the minister on the floor of the house, it was not implemented. ಇದೊಂದು ತೆಗಿತೀವಿ ನಾವು, ಯಾರ್ಯಾರು ಮಾಡಿದ್ರು ಏನಂತ ತೆಗಿತೀವಿ. ತೆಗೆದ ನಂತರ ಅದನ್ನು ನಾನು ಈ ಸರಿ ಮಾಡುವಂಥ ಕೆಲಸವನ್ನು ಒತ್ತಡ ಮಾಡ್ತೀವಿ. ಒತ್ತಡ ಮಾಡಿದರೂ ಈ ದಡ್ಡ ಬಿದ್ದಿರ್ತಾವಂತಲ್ಲ, ಒತ್ತಡ ಮಾಡಿದ್ರೆ ಅದು ಏನಾಗಲಿಕ್ಕೆ ನಾವೇನು ಮಾಡೋಕ್ಕಾಗಲ್ಲ.
ಸರ್, ಪ್ರಮುಖವಾಗಿ 11 ಕೋಟಿ ಬೇಡಿಕೆ ಇಟ್ಟಿದ್ದಾರೆ ಸರ್ ಅಧಿವೇಶನ ನಡೆಸಲು ಸರ್. ಈಗ ಕೇವಲ 1 ಕೋಟಿ ಮಾತ್ರ ಬಿಡುಗಡೆ ಆಗಿರುವಂಥದ್ದು ಸರ್.
ಅದು ಅವ್ರಿಗೆ ಬಿಟ್ಟದ್ದು, ಉದ್ರಿ ಮಾಡೋದು ತಗೊಳ್ಳೋದು ಅಲ್ಲ.
ಅಲ್ಲ ಸರ್, ತಾವು ಸಭಾಪತಿಗಳು ಸರ್ ಅದು.
ನಮ್ಗೇನು ಮಾಡೋದು, ನಾವು ಸದನ ನಡೆಸ್ತೀವಿ.
ಆ ಕಡೆ ಮಾತಾಡ್ರಿ.
ಅದು 1 ಕೋಟಿದು ನಡೆಸ್ತೀವಿ, 10 ರೂಪಾಯಿದು ನಡೆಸ್ತೀವಿ. ಸದನ ನಡೆಸೋ ಜವಾಬ್ದಾರಿ ನಮ್ದು ಏನೈತಿ, ನಮ್ಮ ಸ್ಟಾಫು, ನಮ್ಮ ಇದು ಹೌಸ್ಗಳು ನಾವು ನಡೆಸ್ತೀವಿ. ಏನು DC ಮಾಡಿ ಮೀಟಿಂಗ್ ಮಾಡಿದ್ವಿ, 20 ಕೋಟಿ ಬೇಕಂತ ಹೇಳ್ಯಾರ ಇಲ್ಲಿ. ಆಮೇಲೆ ನಾವೊಂದು ಸಲಹೆ ಕೊಟ್ಟೀನಿ, 20 ಕೋಟಿ ಒಳಗೆ ಸುಮಾರು 14 ಕೋಟಿ ಬರೀ ವಸತಿಗೆ ಹೋಗತಿ, ಅದಕ್ಕೆ ಶಾಸಕರ ಭವನ ಕಟ್ಸಂತ ಹೇಳಿ ನಾನು ಮೊನ್ನೆ ಹೇಳಿ, ನಾನು ಸರ್ಕಾರಕ್ಕೂ ಇವತ್ತು ಪತ್ರ ಬರ್ದು, ನಾನು ಇವತ್ತು ಹೋಗ್ತಿದ್ದೆ ಪತ್ರ. ಶಾಸಕರ ಭವನ ಕಟ್ಟಿದ್ರೆ ಅದು ಖಾಲಿ ಬೀಳಂಗಿಲ್ಲ, ಹೈವೇಗೆ ಬೇಕಾದ ಜಾಗ ಐತಿ, ಕಟ್ಟಿ ಒಂದು 10 ರೂಮ್ ರಿಸರ್ವ್ ಇಟ್ಟು ಉಳ್ದದ್ದನ್ನು ಯಾರು ನಡೆಸ್ಕೊಳ್ಳಿ, ಸೆಷನ್ ನಡೆದಾಗ ಖಾಲಿ ಮಾಡಿಕೊಡುವಂಥ ಕೆಲಸ ಮಾಡಿದ್ರೆ ಯಾಕಂದ್ರೆ ಕೆಲವರು ಒಪ್ಪಿದಾರೆ ಅದಕ್ಕೆ. ಈಗ ಇವು ಯಾರು ಅದು ವೆಸ್ಟ್ ಎಂಡ್ ಹೋಟ್ಲ್ ಐತ ಅಂತ ಏನು ಯಾವ ಕಂಪ್ನಿ ITC ಅವ್ರು ಒಪ್ಪ್ಯಾರ.
ITC.
ಹೇಳಿ ಹೇಳ್ತೀನಿ ಮತ್ತು ಇಂಪ್ಲಿಮೆಂಟ್ ಆಗೋದು ನಾವು ಎಷ್ಟಂತ ಹೇಳ್ಬೇಕು ನೋಡಿ, ನಾವು ಈಗ ಹೇಳ್ತೀವಿ, ಇನ್ನೊಂದು ವರ್ಷ ಆಗ್ಲಿಕ್ಕೆ ಏನು ಸರ್ ಆ ಸರ್ ಹಿಂಗೆ ಹೇಳ್ತೀವಿ ಸರ್, ಇದು ಹಿಂಗೆ ಹೇಳ್ತೀವಿ ಅಂತೀವಿ. ಬಟ್ ಸರ್ಕಾರಕ್ಕೆ ಇಚ್ಛಾಶಕ್ತಿ ಬೇಕು. ಒಂದು ಉತ್ತರ ಕರ್ನಾಟಕದಲ್ಲಿರುವಂಥ ಎಲ್ಲ ಶಾಸಕರು ಮಂತ್ರಿಗಳು ಗಟ್ಟಿಯಾಗಿ ಕಟ್ಟುನಿಟ್ಟಾಗಿ ನಿಂತುಕೊಂಡು ಇದನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ರೆ ಮಾತ್ರ ಆಗ್ತದೆ ಅನ್ನೋದನ್ನು ನಾನು ಹೇಳಿದೆ.
ಸರ್, ಈಗ as you belongs to North Karnataka, being a chairman of Legislative Council, you can't say anything. But as you belongs to North Karnataka, do you want to have independent state?
I don't want independent. ನೋಡಿ, ಇವತ್ತು ಯಾವ್ದು ನಿಮಗೆ ಇಂಡಿಪೆಂಡೆಂಟ್ ಸ್ಟೇಟ್ ಆದಂಥ ಹಣೆ ಬರ ಗೊತ್ತಿದೆ. ಬಟ್ ಏನಂದರೆ ಎಷ್ಟೋ ಜನ ನಮ್ಮಲ್ಲಿ ಹೋರಾಟ ಇಂಡಿಪೆಂಡೆಂಟ್ ಮಾಡಿ ಏನು ಮಾಡ್ತೀರಿ ನೀವು ಈಗ ಹೇಳಿ. ಅಲ್ಲಿ ಈಗ ಇಲ್ಲೇ ಹೋರಾಟ ಮಾಡಲಾರವರು ನಾಳೆ ಅಲ್ಲಿ ಏನು ಹೋರಾಟ ಮಾಡ್ತೀನಿ, ಯಾರು ಕೂಡ ಹೋರಾಟ ಮಾಡ್ತೀರಿ? ಈಗ ನೀವು ಸರ್ಕಾರ, ನಾ ಹೇಳ್ತೀನಿ, ನಮ್ಗೆ ಏನೇನು ಅನ್ಯಾಯ ಆಗೈತೆ ಲಿಸ್ಟ್ ಮಾಡಿ ಅದ್ರದ್ದು ಹೋರಾಟ ಮಾಡಿ ನೀವು.
ಸರ್, ಮಾಡಕತ್ರ 20
ಇಂಡಿಪೆಂಡೆಂಟ್ ಸ್ಟೇಟ್ ಆಗೈತೆ ಅಂತ ಆಗ ನೀವು ಎಲ್ಲ ಈಗ ನೋಡಿ ತೆಲಂಗಾಣ ಇದಾಯ್ತಲ್ಲ, ಏನು ಪ್ರೋಗ್ರೆಸ್ ಆಗ್ಯಾವ ಈಗ ಅಲ್ಲಿ ಉತ್ತರಾಂಚಲ ಅವು ಇವೆಲ್ಲ ದೊಡ್ಡ ದೊಡ್ಡ ಸ್ಟೇಟ್ ಇದ್ದು ಅವ್ರು ಹೊಡೆದ್ರು ಒಪ್ತೀನಿ ನಾನು. ಬಟ್ ಈಗ ನಮಗೆ ಏನೂ ಉತ್ತರ ಕನ್ನಡದ ಕೆಲಸ ಆಗಿಲ್ಲ ಅನ್ನೋದಕ್ಕೆ ನಾವು ಇಂಡಿಪೆಂಡೆಂಟ್ ಸ್ಟೇಟ್ ಮಾಡೋಣ ಅಂದ್ರೆ ಯಾವನೋ ಒಬ್ಬ ಮುಖ್ಯಮಂತ್ರಿ ಆಗ್ಬೇಕನ್ನವ, ಮಂತ್ರಿ ಆಗ್ಬೇಕನ್ನವ, ಇದನ್ನ ಬಿಟ್ಟು ಬೇರೆ ಏನಿಲ್ಲ. 96 ಮಂದಿ ಶಾಸಕರು ನಮ್ಮ ಕಡೆಯವರು ಅಸೆಂಬ್ಲಿಯಲ್ಲಿ, 96 ಮಂದಿ ಗಟ್ಟಿಯಾಗಿ ನಿಂತ್ಕೊಂಡ್ರೆ ಏನು ಬೇಕಾದಕ್ಕವು. ನಮ್ಮಲ್ಲಿ ನಾ ಹೇಳ್ತೀನಿ, ನಾನು ಹಿಡ್ಕೊಂಡು ಹೇಳ್ತೀನಿ ನಾನು, ನಮ್ಮಲ್ಲಿ ಇಚ್ಛಾಶಕ್ತಿ ಕಡಿಮೆ. ಮತ್ತು ಔರಂಗ ಹಂಗೆ ಹಳೆ ಮೈಸೂರು ಒಂದ್ಸರಿ ಎಸ್.ಎಂ. ಕೃಷ್ಣ ಅವ್ರ ಮುಖ್ಯಮಂತ್ರಿ ನಾವು ಕಣ್ಣಾರೆ ನೋಡಿದ್ವಿ. ಸದನದಲ್ಲಿ ಗಲಾಟೆ ಆಯ್ತು. ನಾವು ಯಾವುದಕ್ಕೂ ಎಸ್.ಎಂ. ಕೃಷ್ಣ ಅವ್ರ ಮನೆಗೆ ಹೊಂಟಿವಿ. ಅಪೋಸಿಷನ್ದವರು ರೂಲಿಂಗ್ದವ್ರು ಎಲ್ಲರೂ ಅವ್ರ ಮನ್ಯಾಗಿದ್ದರು. ಕೋಲಾರದ್ದು ಇನ್ನೊಂದ್ರದ್ದು ಎಲ್ಲ ಕೆಲಸ ಮಾಡೋಕೆ ಗಲಾಟೆ ಮಾಡತ್ತಿದ್ರು. ನಮ್ಮಲ್ಲಿ ಹಂಗಿಲ್ಲ.
ಮತ್ತು ಒಂದು ಆರಿಸಿ ಬಂದು ಕಳಿಸಿರ್ತಾರಲ್ಲ, ಇವ್ರು ಯಾಕೆ ಕೇಳೋದಿಲ್ಲ? ಈಗ ಓಟಾಕ ಆರಿಸಿ ಕಳಿಸಿರ್ತಾರಲ್ಲ, ನಮ್ಮೂರಿಗೆ ರಸ್ತೆ ಆಗಿಲ್ಲ, ನಮ್ಮೂರಿಗೆ ಕುಡಿಯೋಕೆ ನೀರಿಲ್ಲ, ಈಗ ಐತಿ. ಈಗ ಕೆಲವು ಈಗೆಲ್ಲ ಅತಿವೃಷ್ಟಿ ಅನಾವೃಷ್ಟಿ ಇವೆಲ್ಲ ನಾ ಹಾಕಿದ್ದೀನಿ. ಕೇಳಿ ಅದಕ್ಕೊಂದು ತಾರ್ಕಿಕ ಎಂಡಕ್ಕೂ ಹೆಂಗಿಲ್ಲ.
ಎಲ್ಲ ಕೇಳಲಿಕ್ಕೆ ಏನು ಯಾಕೆ ಕೇಳೋದಿಲ್ಲ ಅನ್ನೋದಕ್ಕೆ ನಿಮಗೇನು ರಿಯಲೈಸ್ ಆಗತ್ತೆ ರೀ?
ನಿಮಗೆ ಹೇಳಿ ತಪ್ಪು ತಿಳ್ಕೊಳ್ಳೋದಂದ್ರೆ, ಎಲ್ಲಿವರೆಗೆ ದುಡ್ಡು ಕೊಟ್ಟು ಓಟ್ ಹಾಕಿಸ್ಕೊಳ್ಳೋರು, ದುಡ್ಡು ಕೊಟ್ಟು ಓಟ್ ಹಾಕೋರ್ತ ಅಲ್ಲಿ ಮಟ್ಟ ನೀವೇನು ಕೇಳೋದು. ನನ್ನ ವೈಯಕ್ತಿಕ ಪ್ರಜಾಪ್ರಭುತ್ವ ನಾಮಕೆ ವಾಸ್ತಿ. ನೀವು ದುಡ್ಡು ಕೊಟ್ಟು ಓಟ, ಈಗ ನಾ ಅದೀನಿ, ನಮ್ಮಲ್ಲಿ ಶರ್ಟ್ ಹಿಡಿದು ಕೇಳ್ತಾರೆ ಟೀಚರ್ಸು, ಇದೇ ನಿಮ್ಮಲ್ಲೇ ಕೇಳ್ತಾರೆ. ನಾವು ಯಾವ ಕಡೆ 10 ಪೈಸೆ ಮುಟ್ಟಂಗಿಲ್ಲ, 10 ಪೈಸೆ ಮಾಡೋಂಗಿಲ್ಲ, ಕೆಲಸ ಮಾಡ್ತೀವಿ. ಅದಕ್ಕೆ ನಮಗೆ ಶರ್ಟ್ ಹಿಡಿದು ಕೇಳುವಂಥ ಅಧಿಕಾರ ಇರ್ತದೆ. ಇಲ್ಲೇ ಒಂದು ಉದಾಹರಣೆ ಹೇಳ್ತೀನಿ, ನಿಮ್ಮ ಇದ್ರದ ಒಬ್ಬ ಶಾಸಕರು ಒಬ್ಬರು ಬಂದರು, ಯಾಕೋ ಮಾಸ್ತರ ನೀನು ನನಗೆ ಹಂಗೆ ಓಟ್ ಹಾಕೇನು, 10,000 ರೂಪಾಯಿ ತೊಗೊಂಡಿಲ್ಲ, ನಡಿಯ ಕಡೆ ಅಂದ್ಬಿಟ್ಟ ಸುಮ್ಮನೆ. ಇದು ನಿಮಗೆ
ವಾಸ್ತವ
ಸರ್, ಶಿಕ್ಷಕರು ತಮ್ಮ ಮೇಲೆ ಸರ್ ಸಾಕಷ್ಟು ಭರವಸೆ ಇಟ್ಟಿರುವಂಥದ್ದು ಸರ್.
ಇದು
ಅದರಲ್ಲೂ ಕೂಡ ತಾವೇ ಸಲ್ಲಿಕೆ ಮಾಡಿರುವಂತಹ ಏನು ಬಸವರಾಜ ಹೊರಟ್ಟಿ ವರದಿ ಸರ್, ಕಾಲ್ಪನಿಕ ವೇತನ ವರದಿ ಸರ್, ಇನ್ನೂವರೆಗೂ ಜಾರಿಯಾಗಿಲ್ಲ ಸರ್.
ಸರ್ಕಾರದ ದುಡ್ಡಿಲ್ಲ ಅಂತ ಹೇಳ್ತಾರೆ
ಅಲ್ಲ, how many years it takes to implement that?
ಅಲ್ಲ ಸರ್, ಶಿಕ್ಷಕರ ಅದ್ರ ಬಗ್ಗೆ ಸಾಕಷ್ಟು ಒಂದು ರೀತಿಯ
ನೋಡ್ರಿ. ನಿಮ್ಗೆ ಹೇಳ್ಬಿಡ್ತೀನಿ ನಾನು, ಶಿಕ್ಷಕರಲ್ಲಿ ಹೋರಾಟ ಮನೋಭಾವನೆ ಕಡಿಮೆ ಆಗೈತೆ. ಈಗ ನಾವು ವರದಿ ಕೊಟ್ಟಿವಿ, ನಾವೆಲ್ಲ ಹೆಂಗೆ ಮಾಡ್ತಿದ್ವಿ, ದೊಡ್ಡ ದೊಡ್ಡ ಹೋರಾಟ ಮಾಡ್ತಿದ್ವಿ, ಹೋರಾಟ ಮಾಡಿ ಶಾಲೆ ಬಂದ್ ಮಾಡಿ ಅವಾಗೆಲ್ಲ ಮಾಡಿದರು. ಈಗ ಕೇಳ್ತಾರೆ, ನಮ್ಮನ್ನ ಕೇಳ್ತಾರೆ, ಕೇಳ್ಕೊಂಡು ನಾವು ಸರ್ಕಾರ ಕೇಳ್ತೀವಿ, ಮಾಡಲೇ ಮಾಡ್ತಾರೆ. ಹೋರಾಟ ಮಾಡುವಂಥ ಭಾವನೆ ಕಡಿಮೆ ಆಗೈತಿ. ಇವೆಲ್ಲ ಹಿಂಗಾಗಿ ಎಲ್ಲ
ಅಂದ್ರೆ ಶಿಕ್ಷಕರು ಇನ್ನಷ್ಟು ಹೋರಾಟ ಮಾಡ್ಬೇಕು ಸರ್ ತಮ್ಮ.
ಅದಕ್ಕೆ ನೀವು
ಕನ್ನಡ ಶಾಲೆಗಳು ಬಂದ್ ಹಾಕಾವ. ನಾನಿದ್ದಾಗ ಮಿನಿಸ್ಟರ್ ಇದ್ದಾಗ ನಿಮ್ಮ ನಿಪ್ಪಾಣಿಗೆ ಇಲ್ಲಿ ಯಾವುದಿದೆ ನಿಂಬಾಳ್ಕರ್
ಖಾನಾಪುರ.
ಅಲ್ಲೆಲ್ಲ ಹೈಸ್ಕೂಲ್ ಕೊಟ್ಟು ನಡೆಸ್ಕೊಡ್ಲೇ ಇಲ್ಲ. ಎಲ್ಲ ಮರಾಠಿ ಜನ ಬಂದು ಗಲಾಟೆ ಮಾಡಿ BO ಹೊಡೆದು ಬಡದು ಕಳಿಸಿ. ಇಲ್ಲಿ ಯಾರು ಮಾಡ್ತಾರೆ, ಮಾಡಂಗಿಲ್ಲ. ಇಲ್ಲಿ ನಿಮಗೆ ಹೇಳ್ತೀನಿ, ಕನ್ನಡ ಶಾಲೆಗಳು ಯಾಕೆ ಬಂದಾಕವ? ಇಂಗ್ಲೀಷ್ ಮೀಡಿಯಮ್ಗೆ ಹೋಗ್ತಾರೆ, ಎಲ್ಲ ತಂದೆ ತಾಯಿ ಇಂಗ್ಲೀಷ್ ಮೀಡಿಯಂ ಕಳಿಸ್ತಾರೆ. ಹಿಂಗಾಗಿ ಏನಾಗೈತಿ, ಇದಕ್ಕೆ ಯಾರಿಗೂ ಏನಿಲ್ಲ.
But Marathi school sir running year sir?
Marathi school ನಡೀತಾವ.
ಅಲ್ಲ, ಯಾಕಂದ್ರೆ ಮತ್ತೆ ಇವ್ರು ಕರ್ನಾಟಕದವರು ಅವ್ನು ನಡೆಸಿದಾರೆ, ಮಹಾರಾಷ್ಟ್ರದವ್ರು ಏನು ತೊಂದರೆ?
ಈಗ ನಿಮ್ಗೆ ನಾ ಹೇಳ್ತೀನಿ, ಭಾಳ ನಾನು ಎಜುಕೇಷನ್ ಮಿನಿಸ್ಟರ್ ಇದ್ದಾಗ ಮಹಾರಾಷ್ಟ್ರದಾಗ ಮುಂಬೈದಲ್ಲಿ 45 ಹೈಸ್ಕೂಲ್ ಇದ್ವು. ಅವರೆಲ್ಲ ಬುಕ್ ಕೊಡಲಿಲ್ಲ, ಯೂನಿಫಾರ್ಮ್ ಕೊಡಲಿಲ್ಲ, ಎಲ್ಲ ಬಂದಾಗಿತ್ತು. ನಾ ಏನು ಮಾಡಿದೆ, ಇವ್ರಿಗೆಲ್ಲ ಬಂದ್ ಮಾಡಿದೆ ನಾನು. ನಿಮ್ಮ ಮರಾಠಿ ಸ್ಕೂಲ್ಗಳಿಗೆ ಟೆಕ್ಸ್ಟ್ ಬುಕ್ ಕೊಡಲಿಲ್ಲ, ಯೂನಿಫಾರ್ಮ್ ಕೊಡಲಿಲ್ಲ, ಬಿಸಿ ಊಟಗೆಲ್ಲ ಮಾಡಲಿಲ್ಲ, ಗಲಾಟೆ ನಡೀತಿ ನಡೆದ ಇಂಟರ್ ನ್ಯಾಷನಲ್ ಲೆವೆಲ್ ಚರ್ಚೆ ಆಯ್ತು. ನಾ ಹೇಳಿದೆ, ನೀವು ಬೆಳಗಾವ್ದಾಗ ಹೇಳಿದೆ, ನೀವು ಯಾವಾಗ ಬಂದ್ ಮಾಡಿ ನಾನು ಬಂದ್ ಮಾಡ್ತೀನಿ, ನೀವು ಸ್ಟಾರ್ಟ್ ಮಾಡಿ ನಾನು ಮಾಡ್ತೀನಿ. ಅವಾಗ ಅಗ್ರಿಮೆಂಟಾಗಿ ಸ್ಟಾರ್ಟ್ ಮಾಡಿದ್ರು, ಇಲ್ಲಿ ನಡೆದವು, ಅವು ನಡೆದವು, ನಮ್ಮಲ್ಲಿ ನಡೆದವು. ಕನ್ನಡ ಶಾಲೆಗಳು ಅಲ್ಲಿ ನಡೆದವು, ಇಲ್ಲಿ ನಡೆದವು. ಇಲ್ಲಿ ಮರಾಠಿ ಜನ ಕನ್ನಡ ಕಲಿಬೇಕಂತ ಅಂತಿರ್ತಾರೆ, ಬಟ್ ಅದು ಯಾಕೋ ಏನೋ ನನಗೆ ಗೊತ್ತಾಗಿಲ್ಲ. ಬಟ್ ಇನ್ನೂ ಮರಾಠಿ ಸ್ಕೂಲ್ ಅದ, ಬಟ್ ಆವಾಗಿನ ಕಲಿ ಇವಾಗಿನ ಪ್ರಮಾಣ ಕಡಿಮೆ.
ಸರ್, ರಾಜ್ಯಾಡಳಿತ ಕೇಂದ್ರ ಬೆಂಗಳೂರನ್ನ ಹರಿಹರ ದಾವಣಗೆರೆ ತಂದ್ರೆ ನಡಿಲಿಕ್ಕಿಲ್ಲ ಸರ್.
ಸರ್, ತಮ್ಮ ಸಭಾಪತಿ ಸ್ಥಾನದ ವಿರುದ್ಧ ಸರ್ ಸರ್ ಸರ್
ಅಂದ್ರೆ ಈಕ್ವಲ್ ಬ್ಯಾಲೆನ್ಸ್ ಆಗತ್ತೆ ಎಲ್ಲ ಭೌಗೋಳಿಕ.
ಸರ್, ಈಗ ತಮ್ಮ ಸಭಾಪತಿ ಸ್ಥಾನದ ವಿರುದ್ಧ ಸರ್ ಕಾಂಗ್ರೆಸ್ ಕೆಲವೊಂದಿಷ್ಟು ಕಾಂಗ್ರೆಸ್ MLCಗಳು ಅವಿಶ್ವಾಸ ಮಂಡನೆ ಮಾಡಕ್ ಮುಂದಾಗಿದ್ದಾರೆ ಸರ್.
ಅದು ಅವ್ರ ಪ್ರಜಾಪ್ರಭು ಸ್ವತಂತ್ರದಲ್ಲ, ಯಾಕೆ ಮಾಡ್ತಾರೆ? ಅವಿಶ್ವಾಸ ಮಂಡನೆ ಮಾಡಿ ಮಾಡಲಿ, ಅದಕ್ಕೇನು ಮಾಡೋಕ್ಕಾಗಲ್ಲ.
ತಾವೇ ಏನಾದರೂ ಇದ್ರ ಬಗ್ಗೆ ಹಿಂಗ ಅವಿಶ್ವಾಸದ ಬಗ್ಗೆ ಏನಾದ್ರು ರಾಜೀನಾಮೆ ಕೊಡೋ ಏನಾದ್ರು
ಈಗ ತಡೀರಿ ಒಂದು ನಿಮಿಷ ಕೇಳಿ. ಇಲ್ಲಿವರೆಗೆ ಸಭಾಪತಿ ಇದ್ರ ಮೇಲೆ ಅವಿಶ್ವಾಸ ಮಂಡನೆ ಮಾಡಿದಂಥ ಉದಾಹರಣೆಗಳಿಲ್ಲ. ಶಂಕರಮೂರ್ತಿ ಅವರಿದ್ದಾಗ ಒಂದ್ಸರಿ ಆಗಿತ್ತು, ಅದು ಸಣ್ಣ ಯಾವುದೋ ಒಂದು ಕೆಲಸಕ್ಕೆ ಆಗಿತ್ತು, ಬಟ್ ಇಲ್ಲ. ಈಗ ಅವಿಶ್ವಾಸ ಮಂಡನೆ ಮಾಡ್ಬೇಕಾದ್ರೆ ನಾವು ನಾಲಾಯಕರಂತ ತಿಳ್ಕೊಬೇಕು. ನಮ್ಗೆ ಯಾವುದೇ ಬೇಕಲ್ಲ ಅವಿಶ್ವಾಸ ಮಂಡನೆ ಮಾಡ್ಬೇಕಾದ್ರೆ. ಏನಪ್ಪ, ನಾವು ಕರಪ್ಷನ್ ಮಾಡಿವ, ಪಕ್ಷಪಾತ ಮಾಡಿವ, ಏನಾರು ಮಾಡಿವ ಬೇಕು. 45 ವರ್ಷದ ರಾಜಕೀಯೊಳಗೆ ನಾನು ಅವರು ಸ್ವತಂತ್ರ, ಅವರು ಅದು ಡೆಮಾಕ್ರಸಿ, ನಾ ಹೇಳಕ್ ಹೋಗಲ್ಲ. ಬಟ್ ಅದು ಯಾಕೆ ಬಂದಿದೆ ನನಗೆ ಗೊತ್ತಿಲ್ಲ, ನನಗಂತೂ ಮಾಹಿತಿ ಇಲ್ಲ. ಅವಿಶ್ವಾಸ ಮಂಡನೆ ಮಾಡಿದ್ರೆ ಅದು ಏನು ಸದನ ಏನು ತೀರ್ಮಾನ ಮಾಡ್ತೀವಿ, ಸದನ ತೀರ್ಮಾನ ಬದ್ಧ.
ಸರ್, ಹಂಗ ಏನಾದ್ರು ಮಾಡಕ್ ಮುಂದಾದ್ರೆ ಸರ್, ತಾವೇ ಖುದ್ದಾಗಿ ರಾಜೀನಾಮೆ ಕೊಡೋ ಏನಾದ್ರು
ನೋಡೋಣ, ಬರಲಿ, ಪ್ರಸಂಗ ಬರಲಿ. ನಾನು ಎಲ್ಲ ಹೇಳ್ತಿದ್ದೆ ಅವಾಗ, ನಾವು ಸ್ವಲ್ಪ ಲಂಡ ಆಗ್ಬೇಕಾಗೈತಿ, ಮಾಡಾಕತ್ತೀವಿ. ನಾವು ಯಾಕೆ ಸುಮ್ಮನೆ ಇರಬೇಕು ಅಂದ್ರೆ ನಮ್ದಾರ ಗೊತ್ತಾಗಬೇಕಲ್ಲ. ನನ್ನ ಮೇಲೆ ವಿಶ್ವಾಸ ಮಂಡನೆ ಮಾಡ್ತಂದ್ರೆ ನಾನು ತಪ್ಪುಗಾರ ಅನ್ನೋದು ಜನರಿಗೆ ಪ್ರೂವ್ ಮಾಡಿ ಕೊಡ್ಬೇಕಲ್ಲ. ಹಂಗವಾರ ಏನೋ ತಪ್ಪಿರ್ಬೇಕು ಬಿಡಪ್ಪ, ಈಗ ಅನ್ಸಾದೈತೆ ನನಗೆ. ಅದು ಮಾಡಿದ್ರು ನಾನು ಏನು ಬಂದಾಗ ಸದನಕ್ಕೆ ಬಂದಾಗ ಸದನದ ತೀರ್ಮಾನ ಬಿಡ್ತೀವಿ. ಸದನ ಇದು ಸುಪ್ರೀಂ, ಅದಕ್ಕೆ ಅದು ಏನು ತೀರ್ಮಾನ ಮಾಡುತ್ತೆ ಆ ತೀರ್ಮಾನ I will go according to decision of the house.
Thank you.